ನಿಂದ ಸ್ವಂತ ಫೋನ? ಅದಕ್ಕ ಗಜಮ ಅಂತೀನಿ ನಾನು. ಈ ಹುಡುಗಿ ಬರುತ್ತೆ ಅಲ್ಲಿ ಅಂತ ಗಜಮ ಅತ್ತಾನ.
ಐ ಹಂಗಂದ್ರೇನು?
ಗಜಮ ಅಂದ್ರೆ ಗೊತ್ತನ? ಹಾ,
ಹಾ ಹೇಳ, ಅಣ್ಣ ಗೊತ್ತಾಕತಿ, ಹೇಳಕ್ ಗೊತ್ತಾಗಲ್ಲ.
ತಡಿ, ಇದ್ರ ಅರ್ಥನ ಇವ್ರನ್ನ ಕೇಳೋಣ ಗುರುಗಳನ್ನ. ಏ, ಇವ್ರ ಗುರುಗಳ ಕೇಳೋಣ, ಹೌದಿಲ್ಲ ಅಣ್ಣ? ಈಗ ನಮ್ಮ ಕುಮಾರರ ಗುರುಗಳು ಇಲ್ಲಿ ಅದಾರ ನೋಡ್ರಿ ಅದ. ಈಗ
ಅದಕ್ಕ ನಿಮ್ಮ ನೆಚ್ಚಬಾರ್ದಂತ ಭಾವನಾ ನೋಡಿ ಇಲ್ಲ, ಗಂಡ ಇದ್ದ ಪ್ರೆಗ್ನೆಂಟ್ ಆಗ್ಯಾಳ.
ಆ? ಅಭಿ ಬೈ, ಏನಾಗ್ಯದ?
ಹಾ ಹಾ ಭಾವನಾ ಫಿಲಿಂ ನಟಿ ಭಾವನಾ ನೋಡಿ.
ಹಾ, ಏನು ಮ್ಯಾಗಿದ್ದ ಇಳಿದ್ ಬಂದ್ಲ?
ಟೆಕ್ನಿಕ್ ಟೆಕ್ನಿಕ್ ಗೈಸ್.
ಏ, ಯಾವ್ದಾರ ಒಂದೇನ್ ದೇವ್ರಿ ನಡ್ಕೊಂಡಿರ್ಬೇಕು, ಅಟ್ಟ ಕೆಲಸ.
ಕರಿ ನಿಮ್ಮ ಹುಡುಗನ
ನೀವು ನಾಳೆಗೆ ಇನ್ನ ಫುಲ್ ಹೈಟೆಡ್ ಮಾಡೋಕ್ ನೋಡಪ್ಪ. ಹಾ, ಮತ್ ನೀವು
ಮಾಡ್ಲವಳ. ಹಾ
ಅವನವನು ಶ್ರೀಕೃಷ್ಣ ಪರಮಾತ್ಮನ ಭಕ್ತನ ಹದಿನಾರು ಸಾವಿರ ಮೇಂಟೈನ್ ಮಾಡ್ಯಾನ, ನೂರು ಮೇಂಟೈನ್ ಮಾಡೋದಲ್ಲ.
ಮುಳು ಮುಳು ಉದ್ದುದ್ದಿರ್ತಾವ ನೋಡ, ಅವು ಕಿತ್ತಿ.
ಏಕಿ ಬೇರೆ ಏನ ಕಿತ್ತಾಳ ಎಲೆ. ಆ
ಆ ಬರ್ಲಿ ಚಪ್ಪಾಳೆ.
ಸೌಂಡ್ ಸೌಂಡ್
ಸೌಂಡ್ ಬರ್ಲಿ, ಯಾವ್ದೋ ಮ್ಯೂಸಿಕ್ ಕೊಡ್ರಿ.
ಅಣ್ಣ
ಹಾ ಹೋಗಕ್ಕ ಹೋಗ್.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್. ಗ್ಯಾಸ್ ಒಲೆ ರಿಪೇರಿ ಮಾಡೋರು ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಕುಮಾರ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಕರಿ. ನಾನು ನಮ್ಮ ತಂಗಿ ಹುಡುಗರು ಲವ್ ಮಾಡೋಲ್ಲ ನಾವು,
ಹಾ,
ಹಾ
ಏನಿದ್ರು ಮುದುಕರು.
ಚಲೋ ಕೆಲಸ ಮಾಡ್ರ.
ಅವ್ರ ಕಡೆ ಆಸ್ತಿ ಇರುತ್ತೆ.
ಹಾ ಎಂಟು ಎಕರೆ ಹೊಲ, ಎರಡು ಎಕರೆ ನಮ್ಮ ತಂಗಿಗೆ, ಎರಡು ಎಕರೆ ನನಗೆ.
ಹಾ
ಅದಕ್ಕೆ ಹೇಳೋದು
ಏನಂತ ಎಟ್ಟರ ಬರ್ಗೆಟ್ಟಿ ಹೆಂಗ?
ನಾವು ಶಾನ್ಯರಾಗೀವಿ.
ನಮ್ಮ ಬೀರಪ್ಪ ಅವ್ನ ಶೆಟ್ಟಿಗ್ರಿ ಚಾ ಕುಡಿದ್ರಿ ಏನ್ರಿ? ಒಂದ್ ಹಾಡ ಹೋಗಿಲ್ತಾರ್ರಿ.
ನೀ ಶೆಡ್ಗೆ ಹೋಗಿ ಏನ್ ಮಾಡ?
ಶೆಡ್ಡಿಗೆ ಹೋಗೋ ವಯಸ್ಸೆ ಮುಗಿದು ಹೋಗ್ಯಾವಂದ್ರ.
ಕಡೆಗೆ ನಮ್ಮ ಹುಡುಗರಿಗೆ ಅಂದ್ರೆ ಒಂದ್ ಲೆಕ್ಕ ಅದ. ಓಕೆ, ಈಗ ಐಸು ಅವರ ಕಂಠ ಸಿರಿಯಲ್ಲಿ ಐಸು ಮತ್ತೆ ಹಾ ಮತ್ತೆ
ಹಾ ಹೇಳ.
ಮತ್ತೆ
ಇವೇನು ಸುರು ಹಚ್ಚುವಂಗ ಕಾಣಂಗಿಲ್ಲ, ಜಲ್ದಿ ಹೇಳ್ಬಿಡು, ಹುಡುಗರೆಲ್ಲ ಕಾಯಕತ್ತಾರ.
ಮತ್ತೆ ಮಾದೇಶ್ ಹೇಳ್ಬೇಕಂದ್ರೆ ಯಾವನ ಕಾಳ್ಕೇಶ್ ಬಂದೆ ಇಲ್ಲಿ. ಓಕೆ, ಸೌಂಡ್ ಮಾಡ.
ಹಾ
ಹೆಚ್ಚು ಹೆಚ್ಚು ಸಾಟ್ಲಾಗೈತೆ. ಬರೇ
ಗಪ್ಪಾಗಿರ.
ಯಾವ್ದದ ನಿಂದನ? ನಿಂದ ಸ್ವಂತ ಫೋನ? ಅದಕ್ಕ ಗಜಮ ಅಂತೀನಿ ನಾನು. ಈ ಫೋನ ಯೂಸ್ ಮಾಡಕ್ ಬರ್ತ ಕೈ ಕಟ್ಬಿಡ, ನಾನೇನು ಸರ್ ಅಲ್ಲ, ನಿಮ್ಮ ಅಣ್ಣ ಇದ್ದಂಗ ಇಲ್ಲ ಫ್ರೆಂಡ್ ಇದ್ದಂಗ ಅನ್ಕೋ. ಸಾಲಿಗೆ ಹೋಗೇನ? ಸಾಲಿಗೆ ಹೋಗ್ಲಾರ್ದ ಈ ನಮ್ಮನೆ ಫೋನು ಇನ್ನು ಹೋಗಿದ್ರೆ ಏನೈತ ಏನ? ನಿನ್ನ ಹೆಸರು ಪೂಜೆ?
ಕುಮಾರ್.
ಕುಮಾರ ಕಂಠೀರವ. ಈ ಹುಡುಗಿ ಬರುತ್ತಲೆ ಅಲ್ಲಿ ಅಂತ ಗಜಮ ಹತ್ತಾನಕೀಗ.
ಐ ಹಂಗಂದ್ರೇನು?
ಗಜಮ ಅಂದ್ರೆ ಗೊತ್ತನ? ಹ
ಅದ್ ಹೇಳ, ಅಣ್ಣ ಗೊತ್ತಾಕತಿ, ಹೇಳಕ್ ಗೊತ್ತಾಗಲ್ಲ.
ತಡಿ, ಇದ್ರ ಅರ್ಥನ ಇವ್ರನ್ನ ಕೇಳೋಣ ಗುರುಗಳು. ಏ ಇವ್ರ ಗುರುಗಳ ಕೇಳೋಣ, ಹೌದಿಲ್ಲ ಅಣ್ಣ? ಈಗ ನಮ್ಮ ಕುಮಾರರ ಗುರುಗಳು ಇಲ್ಲಿ ಅದಾರ ನೋಡ್ರಿ ಅದ. ಈಗ ನಮ್ಮ ಗುರುಗಳು ಇದ್ರ ಬಗ್ಗೆ ಸ್ವಲ್ಪ ವಿವರ. ಓಕೆ, ಏನ್ ಕೆಲಸ ಮಾಡ್ತೇವೆ ಪೂಜೆ?
ಕುರ್ಕಾಯ್ತನ.
ಆ ಗೊತ್ತಾತಲ್ಲ, ನೀ ಚಾಕನೆ ಹಾಳಾಗಿ ಫೋನ್ ಏನ್ ಮಾಡ್ತೀನಿ ಅನ್ನೋದು ಯಾಕೆ ಕರಿತೀಗ? ಓಕೆ, ಐಶ್ವರ್ಯ ಕಂಡಸಿರಿಲಿ ಒಂದು ಸೌಂಡ್. ಹ್ಮ್ ಇನ್ನೇನು ಕುಮಾರ್ ಕಂಠೀರವ ಕುರಿ ದಡ್ಡಕ್ಕೆ ಹೋಗ್ಬೇಕು ಅನ್ನೋದ್ಲೇನ ಬಂದ್ ಆಗ್ಬಿಡ್ತಾರೆ.
ಹಾ, ಅದಕ್ಕೆ ಇನ್ನೊಬ್ಬಕ್ಕೆ ಯಾರು ಹಾಡಾಕ್ತಾರಂತ ನಾ ಕೇಳಾಕತ್ತೀನಿ.
ಆಕಿ ನಿನ್ ಜಗವ. ಅಯ್ಯೋ ರೂಲರ್ ಬಂತಪ್ಪ. ಅವನು ಹೇಗೈತ್ ನೋದದು ದಿಂಡವಾರ ಹೊಸ ಊರ್ದ ಏನದವ ಈ ಬೀಡಿಂಗ್ ಮ್ಯಾಗ ಇಟ್ಟು ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನಮ್ಮ ಅಕ್ಕಂದ ಐತದ ಅದಕ್ಕೆ. ಹಾ, ಈಗ ಸ್ಟಾರ್ಟ್ ಮಾಡು.
ಏ ನಿಮ್ಮ ನಿಮ್ಮ ಅಕ್ಕಗೊಂದ್ ಚಲೋ ಜೋಡಿ ನೋಡಿ ನಾನು ಇವತ್ತ. ಏ ತಡೇ,
ಹಾ, ಏನ್ ನೋಡಿ?
ಪಲ್ವಿಗೆ ಒಂದ್ ಚಲೋ ಜೋಡಿ ನೋಡಿ ನಾನು ಇವತ್ತು.
ಏನದು?
ನಮ್ಮ ಅಣ್ಣ ಬಂದಾನ ಅಲ್ಲಿ ಲಾಸ್ಟಿಗೆ ಕೂತ ನೋಡಲ್ಲಿ.
ಎಲ್ಲಿದಾನ? ಬೆಂಕಿ ಅದಾನ ನಮ್ಮ ಮಾವ.
ಹಲೋ, ಅಯ್ಯ ಚಲೋ ಆಗ್ಬಾರ್ದು ಆತಂದ್ರೆ ನೀನು ಸಾಕಂದ್ರೆ ಬಿಡ್ಲ.
ಅದೇನ ಹಳೆ ಗಾಡಿ ಏನು?
ಏ ಚಲೋ ಮಾಡ ಆಕಿಲ್ಲ ಮೈ ಸ್ವಲ್ಪ ಕಮ್ಮಿ ಇಡು, ಆಕಿ ಧ್ವನಿ ಭಾಳ
ಹಲೋ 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 ಹಲೋ
ಸ್ಟಾರ್ಟ್ ಮಾಡು.
ದೊಡ್ಡದೈತಿ.
ಆಗುತ್ತೋ ನಿಮ್ಮ ಆಮೇಲೆ ಮಾತಾಡ್ತೀನಿ ನಿಮ್ಮ ಕಾಕ. ಸೌಂಡ್ ಬಿಡೆ.
ಇಲ್ಲ ನಾ ಈಗ ಮಾತಾಡವ,
ಆಮೇಲೆ ಮಾತಾಡುವಂತ್ರಿ ಎದ್ರಕೊಂಡು.
ನಾ ಈಗ ಮಾತಾಡವ ಕೇಳಿ ಅಣ್ಣ, ಮೊದಲ ದಿಂಡವಾರ ಮಂದಿ.
ತಿಂಡಿ ನಿಂದ ಸೌಂಡ್.
ಹಾ ಎತ್ತು ನಿನ್ನ ಗಾಂಡಿವ.
ಅಂದ್ರೆ ನಲ್ವತ್ತು ವಯಸ್ಸಿನ ಮ್ಯಾಲ ಇದ್ದವ್ರು ರಗಡ ಮಂದಿ ಸಿಗ್ತಾರ,
ಹೌದು
ಹಾ
ಹೌದಿಲ್ಲ?
ಹೌದು,
ಅವೇ
ಅವರೆಲ್ಲ ಲಾಸ್ಟ್ ನಿಂತಾರೆ, ನಮ್ಮ ಹುಡುಗರೆಲ್ಲ ಮುಂದೆ ನಿಂತಾರೆ ಇಷ್ಟ.
ನೋಡಿ, ನಮ್ಮ ತಂಗಿ ಇತ್ತಿತ್ಲಾಗಿ ನಾನು ನಮ್ಮ ತಂಗಿ ಹುಡುಗರು ಲವ್ ಮಾಡೋಲ್ಲ ನಾವು.
ಹಾ
ಹಾ,
ಏನಿದ್ರು ಮುದುಕರು.
ಚಲೋ ಕೆಲಸ ಮಾಡ್ರಲ್ಲ.
ಅವ್ರ ಕಡೆ ಆಸ್ತಿ ಇರುತ್ತೆ.
ಹಾ, ಎಂಟು ಎಕರೆ ಹೊಲ, ಎರಡು ಎಕರೆ ನಮ್ಮ ತಂಗಿಗೆ, ಎರಡು ಎಕರೆ ನನಗೆ.
ಹಾ,
ಅದಕ್ಕೆ ಹೇಳೋದು
ಏನಂತ ಎಟ್ಟರ ಬರ್ಗೆಟ್ಟಿ ಹೆಂಗ?
ನಾವು ಶಾನ್ಯಾರಾಗಿವಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೋಟ ನಂಬುದಿಲ್ಲ ಈಗ ನಾವು.
ನಮ್ದು ಒರಿಜಿನಲ್ ಬ್ಯೂಟಿ ಅದ, ಬೇಕಾದ್ರೆ ಪ್ರೂವ್ ಮಾಡ್ತೀವಿ ಅಷ್ಟೇ.
ಅಯ್ಯ ಬಾ ಅಯ್ಯ ಅಬಾ ಅಬಾ.
ಹಾ.
ಆಬಾಜ ಒರಿಜಿನಲ್ ಮಕ ನೋಡ, ತೂತು ಡಬರಿ ಆಗೈತಿ.
ನಮ್ ನಮ್ ಏಯ್, ನಮ್ ತಂಗಿ ಬೇಕಾರು ಒಂದ್ಸರಿ ನೀರು ಕೊಡ, ಮಕ ತಕೊಂಡ್ ತೋರಿಸ್ತಾಳ. ಅವಿ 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 ಈಗಲ್ಲ, ಪ್ರೋಗ್ರಾಮ್ ಮುಗಿದ್ಮೇಲೆ.
ಈ ಸದ್ಯ ತೋಡು ನಾವು ತೋರಿಸ್ಕೊಂಡು ನೋಡ್ತೀವಿ.
ನೀವು ಒಂದ್ಸರಿ ನೀರ್ ತುಂಬ ಮಕ ತಕೊಳ್ಳೋದು ಬೇಡ.
ಹಾ
ನಾಳೆ ಮುಂಜಾನೆ ಎರಡು ಎಕರೆ ಹೊಲ ಕಸ ತೆಗೆದು ತೋರಿಸ್ರಿ ನೋಡು ನಾವು.
ಹಾ ಎಸ್, ನಾವು ಬರ್ತೀವಿ.
ಯಾರ ಹಾಗಂತಾನೆ ನಾವು ಇದು ಆ ತೊಗರಿ
ಯಾವ ಹೊಲ ಕಸ ತೆಗಿದ್ರಿ? ತಡ್ರಿ, ಅವ್ರಿಗೆ ಗೊತ್ತಿಲ್ಲ ಎಲ್ಲಿ ಹೋಗ್ತಾರೆ ಕೇಳೋಣ.
ಇದು
ಯಾವ ಹೊಲ ತೆಗಿದ್ರಿ ಕಸ?
ಕರ್ಕಿ.
ಅಯ್
ಆ, ಇದು
ಕರ್ಕಿ ತೆಗೆದು ಬೇರೆ ಅದ.
ಕಬ್ ಕಬ್
ಯಾವ ಹೊಲ್ದಾಗ
ಅವು ಮುಳು ಮುಳು ಉದ್ದುದ್ ಇರ್ತಾವ ನೋಡ, ಅವು ಕಿತ್ತಿ.
ಈಕಿ ಬೇರೆ ಏನ ಕಿತ್ತಾಳ ಎಲೆ.
ಅದು ಹುಲ್ ಐತ್ ನೋಡ್ರಿ, ಅದು ಉದ್ದು ಸಣ್ಣ ಸಣ್ಣ ವೈಟ್ ವೈಟ್ ಇರ್ತೈತ್ಲ ಅದು ಮುಳ್ಳ.
ನೀ
ಅವಿ ಅದೇ ಕಬ್ಬು ನೀನ್ ಅವನು
ಏ ಕಾಪಲ್ಲ ಇನ್ನೊಂದು.
ಏಯ್ ನಿಮ್ಮ ಅವ್ರ ಕಬ್ಬ ಬಂದ್ ಮಬ್ ಹಿಡಿಸಿರಿ ಮೂರು ಮಂದಿ ಕೂಡಿ ಬಾವು ಕಣಿಸ್ಯಾನ.
ಗೊಂಜಾಳ ಇರ್ಬೋದು.
ಯಾರ ನಾವು ಅಂಜಲ್ಲ. ಒನ್ ಟೂ ತ್ರೀ.
ಏಯ್ ಅವನವನು ಶ್ರೀಕೃಷ್ಣ ಪರಮಾತ್ಮನ ಭಕ್ತನ ಹದಿನಾರು ಸಾವಿರ ಮೇಂಟೈನ್ ಮಾಡ್ಯಾನ, ನೂರು ಮೇಂಟೈನ್ ಮಾಡೋದಲ್ಲ.
ಹಾ ಮಕ್ಕ ನೋಡ್ಕೊರಿ, ಈ ಕ್ಯಾಕಿ ಹೊಡಿತಾವ ಅಂತೇಳಿ ಹುರ್ಪಿಗೆ ಹಚ್ಚಿ ಮತ್ ನಾನು ಎತ್ತಕ್ ಬಂದಿ.
ಏಯ್ಯ ಹುರುಪೆಚ್ಚ ಕಾಕ ನೋಡ ಲಪಟಿ ಮ್ಯಾಕ್ ಕಟ್ಟ್ಯಾನ.
ಯಪ್ಪ ನಿನ್ ಪಾಳಿ ಬಂದಿಲ್ಲಿ ತವ ಫಸ್ಟ್ ಮಗ ಮೇಂಟೈನ್ ಏನಂತ
ಅವ್ ಅವನ್ ಗೊತ್ತೈತಿ ಇದು ನಮಗ್ ನೀವು ದಾರಿ.
ಮಾಮ ನಾ ಅವಮಾನ ಮಾಡಿದ್ರ ಹೋಗ್ಬಿಡ್ತ.
ಕಾಕ ಒಟ್ಟ ಮನಸ್ಸು ಮಾಡಬೇಡ ನೀ. ಯಾಕಂತ ಕೇಳ, ನೀನು ಇಂಡಿಕಾ ಕಾರಾಗಿ, ಈಕಿ ಅಶೋಕ್ ಲ್ಯಾಂಡ್ಲ್ಯಾಂಡ್ ಲಾರಿ ಆಗ್ಯಾಳ.
ಹಾ
ತಪ್ಪಿ ನಿನ್ನ ಮ್ಯಾಗ ಬೇದ್ಲ ಅಂದ್ರೆ ನಿನ್ನ ಮಾತು ಹುಡುಕೋದಾಗತ್ ನಾ.
ಅವಿ
ನೋಡ, ನಮ್ಮ ಅಕ್ಕ ಈ ತರ ಮಾತಾಡ್ಬೇಡ. ಹಿಂಗ ಅಂತಂದ ನಾಲ್ಕು ಸೊರ್ಗ್ಲಕತ್ತಾಳ, ಗೊತ್ತೈತೇನ?
ಅಯ್ಯ ನಿಮ್ಮ ಅಕ್ಕ ಏನ ಪ್ಯಾಷನ್ ಶೋಕ್ ಸೆಲೆಕ್ಟ್ ಆಗ್ಯಾಳ.
ಏ ಅಕ್ಕ, ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ.
ಏಯ್ ಅಣ್ಣ ಒಂದ್ ಸ್ವಲ್ಪ ಹಿಂಸರಿ, ಒಂಚೂರು ಹಿಂಸರಿ.
ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ ನಮ್ಮ ಅಕ್ಕ. ಸುಮ್ಮ ಅನ್ಕೊಂಡೇನ ಅಕ್ಕ?
ಹಾ ತಡೆ, ಏ ತಡೆ,
ಕ್ಯಾಟ್ ವಾಕ್
ಸ್ಟೇಜು ಹೊಟ್ಟೆ ಪಾಡಿಗೆ ಹಾಕ್ಯಾನವ.
ಅವಿ ಮಾಮ ಮಾಮ ನನ್ನ ಅವಮಾನ ಮಾಡ್ತಾನ, ನಾವು ಹೋಗ್ಬಿಡ್ತೀನಿ.
ಮತ್ ಮೂರು ಮನೆಗೆ ಹೋದೆ. ಮಾಮ ಅನ್ಬೇಡ ನಿನ್ನ ಹೆಣ ಎತ್ತಿ
ನೋಡು, ಆತರ ಎಲ್ಲ ಮಾನ ಮರ್ದಿ ಕಳಿಬೇಡ ನಮ್ಮ ಅಕ್ಕ. ಅಕ್ಕ, ಹಿಂಗ್ ಹೋಗಿ ಹಿಂಗ್ ಬಾ.
ಆಯ್ತ ಆ ಕಮಾನ್.
ಆ ಬರ್ಲಿ, ಒಂದ್ ಯಾವ್ದಾರ ಸೌಂಡ್ ಕೊಡ್ರಿ.
ಏ ಚಪ್ಪಾಳಿ ಬರ್ಲ್ರ?
ಏ ನಾ ಸೌಂಡ್ ಕೊಡ್ತೀನಿ ನೋಡಿ.
ಹಾ ಚಪ್ಪಾಳಿ ಬರ್ಲಿ, ಜೋರಾಗಿ ಚಪ್ಪಾಳಿ ಬರ್ಲಿ ಮತ್ತೆ.
ಹಾ, ಹೋಗ್ಬಾ.
ಆ
ಆ ಬರ್ಲಿ ಚಪ್ಪಾಳೆ.
ಸೌಂಡ್ ಸೌಂಡ್
ಆ
ಸೌಂಡ್ ಬರ್ಲಿ, ಯಾವ್ದೋ ಮ್ಯೂಸಿಕ್ ಕೊಡ್ರಿ.
ಅಣ್ಣ
ಹಾ, ಹೋಗಕ್ಕ ಹೋಗ್.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್. ಗ್ಯಾಸ್ ಒಲೆ ರಿಪೇರಿ ಮಾಡೋರು
ಅದು ನಾವಲ್ಲ, ಗಂಡ್ಮಕ್ಳು.
ಇರ್ಲಿ ಅಲ್ಲ, ಮುಂದಕ್ಕೆ ನಡಿ.
ಅಕ್ಕ, ಅಲ್ಲಿ ತನ ಹೋಗಿ ಇಲ್ಲಿ ತನ ಬಾ.
ಅವೇ ಮತ್ ನೀ ನೋಟ್ ಮುಂದಕ್ಕೆ ಹೋದೆ ಅಂದ್ರೆ ಹೊಳ್ಳಿ ಬರೋದಿಲ್ಲ ಮತ್ತೆ. ನಮ್ಮ ಮಂದಿ ಆತ.
ಓಯ್ ಇನ್ನ ಇವಿನ್ನ ಬೀಚ್ ಇದ್ದಂಗ ಹೆಂಗ
ಏಯ್ ನಮ್ಮ ಮಂದಿ ಹೆಂಗ್ ಗೊತ್ತನ, ಕೈಗೆ ಸಿಕ್ತೆ ಅಂದ್ರೆ ಜೋಪಾನ ಮಾಡ್ತೀವಿ ನಾವು, ಹೊರಗೆ ಬಿಡುದಿಲ್ಲ ಅಟ್ ಸರಳ.
ಅವಿನ್ನ ಬೀಚ್ ಇದ್ದಂಗ ಬಿಡು, ಗೊತ್ತೈತಿ.
ನೀ ಇಟ್ಟು ದೊಡ್ಡ ಗಿಡ ಎದರ್ಲೇಗಿ
ಹಾ, ಅವ ಅಂದ ದೇವ್ರಿಗೆ ನೀವು ಹುರುಪ್ ಹೆಚ್ಚಾಗಿ ತಳಗಿಂದ ಬಿದ್ದೀರಿ.
ಎಲ್ಲ ಅಳ
ಮತ್ ನಾಳೆ ಅವ ಬಾಳೆಹಣ್ಣು ಹಿಡ್ಕೊಂಡು ನಿಮ್ಮನ್ನ ಮಾತಾಡ್ಸಕ್ ಬರ್ತಾನೆ.
ಎಲ್ಲ ಅಳ. ಏ ಅವಿ, ನಮಗ್ ಮ್ಯಾಗ ಹತ್ತೋದು ಗೊತ್ತೈತಿ, ಕೆಳಗೆ ಇಳಿದು ಗೊತ್ತೈತಿ.
ಹಾ ಹಾ, ಕ್ಯಾಟ್ವಾಕ್ ಮಾಡ್ತೀನಿ.
ಹಾ ಕಮಾನ್.
ಆ ಬರ್ಲಿ ಚಪ್ಪಾಳೆ, ನ್ಯಾಷನಲ್ ಅವಾರ್ಡ್ ಅಕ್ಕ ನಿನ್ಗ. ಆ ಬರ್ಲಿ ಅಣ್ಣಗಳ ಚಪ್ಪಾಳೆ ಹೊಡ್ರೋ ಮರಯ್ಯ ನೀವು.
ಇದು ಹೆಂಗಾತ ಗೊತ್ತನ ಕ್ಯಾಟ್ವಾಕ್ ರಮೇಶನ?
ಹೆಂಗ
ಹಾ,
ಈ ತುಂಬ ಇಲ್ಯಾದ ಎಮ್ಮೆ ಹೊಕ್ಕಿರತ್ತ ಗೊತ್ತನ? ಅವನು ನೀರಾಗ ನೀರಾಗ ಬಿದ್ದು ಎಮ್ಮೆ ಹೊಳ್ಯಾಡ್ದೆ ಮಾಡ್ತಾನೆ.
ಅಕ್ಕ? ಅಕ್ಕ ಬೇಜಾರ್ ಮಾಡ್ಕೋಬೇಡ ನೀ.
ಇಲ್ಲ, ನೀ ಒಂದ್ಸತಿ ವಾಕ್ ಮಾಡಿ ತೋರ್ಸ, ನಿನ್ನಿಂದ ಬರ್ತಾಳ.
ನಮಗ್ ಕ್ಯಾಟ್ವಾಕ್ ಇಲ್ಲ. ಅವನವನ್ ಹೆಗಲ ಮ್ಯಾಗ ಬರ್ಕೋಲ್ ಹಾಕೊಂಡ್ ಗೊದ್ಲಿ ಹಾಕೊಂಡ್ ಆಟ ಅಂದ್ರ ನಮ್ಮನ್ನ ಹಿಡ್ಯಾರ. ಏ
ಅದಕ್ಕ ನೋಡಿಲ್ಲ, ಇಬ್ಬರನ್ನು ನೌಕರಿದ ಹಂಗ ಕೊಟ್ಟಿನಿ.
ಬೇಕಾದಾರಿ ಕೊನ್ನೆ ನಮ್ಮ ರಮೇಶನ ಆಗಿಲ್ಲ ಒಂದು ನಾಡ ಕೇಳಿದೆ ಇಲ್ಲಿ.
ಏನ್
ಮಾರಿ ಏನದ ಬಣ್ಣಕ್ಕ ಹನಕ ಮಳ್ಳ ಬಡ್ರು ಗುಣಕ್ಕ ಮಳ್ಳಾರಿ ಅಂತ ಹೇಳ್ಯ ನಮ್ಮ ರಮೇಶಣ್ಣ.
ಓಯ್ ಬೇಡ, ಆದ್ರೂ ನಾ ಕೊಡಲ್ಲ. ಅವಿ ಮನ್ಯಾಗ
ಏಯ್ ಕೊಡ್ಲಿಲ್ಲ ಅಂದ್ರೆ ಆಟ ತಗ.
ಏಯ್
ಇಪ್ಪತ್ತೊಂದು ವರ್ಷ ಜೀವನ ಮಾಡಿ ಒಂದ್ ಇನ್ನು ಇಪ್ಪತ್ತು ವರ್ಷ ಬದುಕು ಹೋಗಿ ಯಾವಂದೇನೈತ
ಏನು ಹೆಣ್ಣು ಮನಸ್ಸು ಮಾಡ್ರಿ ಸಿಂಗಲ್ ಬದುಕ್ತಾಳೆ, ನೀವು ಬದುಕಕ್ ಸಾಧ್ಯನೇ ಇಲ್ಲ.
ಅಭಿ, ನೀ ಭೂಮಿಗೆ ಹೆಂಗ್ ಬಂದಿ?
ಹಾ, ಪಾಪ ಪಾಪ ಪಾಪ
ಮತ್ತ ಇಂಪಾರ್ಟೆಂಟ್ ನಮ್ಮ ನಮ್ಮ ಕುಮಾರ ಆಗಿಲ್ಲ ಏನಂದ ಗೊತ್ತನ?
ಬಾ ಓಯ್
ಏಯ್ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಕುಮಾರ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಕರಿ. ಅದಕ್ಕ ನಿಮ್ಮ ನೆಚ್ಚಬಾರ್ದಂತ ಭಾವನಾ ನೋಡಿ ಇಲ್ಲ, ಗಂಡ ಇಲ್ಲ ಪ್ರೆಗ್ನೆಂಟ್ ಆಗ್ಯಾಳ.
ಆ ಅಭಿ ಬೈ ಏನಾಗ್ಯದ?
ಹಾ ಹಾ, ಭಾವನಾ ಫಿಲಿಂ ನಟಿ ಭಾವನಾ ನೋಡಿ.
ಹಾ ನಿನ್ನ ಮ್ಯಾಗಿದ್ದ ಇಳಿದ್ ಬಂದ್ಲ.
ಟೆಕ್ನಿಕ್ ಟೆಕ್ನಿಕ್ is
ಏ ಯಾವ್ದಾರ ಒಂದೇನ್ ದೇವ್ರಿ ನಡ್ಕೊಂಡಿರ್ಬೇಕು ಅಟ್ಟ ಕೆಲಸ.
ಕರಿ ನಿಮ್ಮ ಹುಡುಗನ
ನೀವು ನಾಳೆಗೆ ಇನ್ನ ಫುಲ್ ಹೈಟೆಟ್ ಮಾಡ್ಬೇಕು ನೋಡಪ್ಪ. ಹಾ ಮತ್ ನೀವು ಈ ಸರ ಬೊಂಕ ಯಾವಾರ.
ಮಾಡ್ಲವಳ.
ಓಕೆ thank you. ಐಸೋ ಕರೆಯತ್ತ ನಿಮ್ಮ ಅಣ್ಣ.
ಅಣ್ಣ ಆಮೇಲೆ ಬರ್ತೀನಿ ತಡಿ. ಆ ಸೌಂಡ್ ಆಪರೇಟರ್ಗೆ ಒಂದಿಟ್ಟು ಜಾಗ ಬಿಟ್ಟು ಕೊಡ್ರು, ಕಾವಲ್ ಸಾಯ್ತಿರ್ಬೇಕು.
ಅಣ್ಣ ನೋಡವ, ಇಲ್ಲಿ ಬಂದ್ವಿ ಅಂದ್ರೆ ಎಲ್ಲದಕ್ಕೂ ತಡ್ಕೋಬೇಕು.
ಹಾ
ಇದು ನಮ್ಮ ಊರು ಹಂಗೈತಿ. ನೀವು ಸರ್ಕೋಬೇಕು ಸರ್ಕೋಬೇಕಿಲ್ಲ, ನಾವ್ ಎಲ್ಲಿ ಜಾಗ ಕುಂತೀವಿ ಅಲ್ಲಿ ಕುಂದ್ರಬೇಕಟ್ಟ.
ಹಾ,
ಅಪ್ರೂಪಕ್ಕೆ ನಮ್ಗೆ ಇಲ್ದಾರ ಜಾಗ ಕೊಟ್ರಿ ಇಲ್ಲಿ.
ಅಯ್ಯ ಮ್ಯಾಗ ಇದ್ರ ನಾವ ತ್ಯಾಗ ಹೋಗ್ಯಾರ ಇನ್ಯಾಗ. ಹಾ ನೀ ಬರ್ತೀಯ ಅಂತ ಹೋಗ್ಯಾರ ಅವ್ರು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳಿ. ನಿಮ್ ತಂಗಿ ಜಕರ ಮಾಡ್ಯಾರಿಲ್ಲ?
ಹಾ ನಾ ಮಾಡೀನಿ, ಯಾಕೆ ಮಾಡಿಲ್ಲ? ಏನ್ ಅನ್ಕೊಂಡಿ ನಾ ಬಿಜಾಪುರ್ ಬಿಜ್ಲಿ ಅದೀನಿ.
ಏನ್ ಅನ್ಕೊಂಡೆ? ನಾ ಇನ್ನು ಮತ್
ನಮ್ಮ ತಂಗಿ ಬಿಜಾಪುರ್ ಬಿಜ್ಲಿ ಇದ್ದಂಗ.
ಹಾ ನೋಡ,
ಇವತ್ತ ಶುಕ್ರವಾರ ಪೂಜೆ ಐತಿ, ಎಲ್ಲಾರು ಜಳಕ ಮಾಡಿ ಪೂಜೆ ಮಾಡೀವಿ ನಾವು.
ತಡಿ ಒಂದ್ ನಿಮಿಷ ತಡಿ.
ಕಂಪಲ್ಸರಿ.
ಹ್ಮ್
ಶುಕ್ರವಾರ ಪೂಜೆ ಎದಕ್ ಮಾಡ್ತಾರ?
ಪುರಿ
ಪೂಜೆ ಪೂಜೆ
ಹಾ, ಸುಖ ಸುಕ್ಕರ್ ಗೌರಿ ಪೂಜೆ
ಪೂಜೆ
ನೀ ಸುಮ್ಮನೆ ನಿಮ್ಮ ಅವನ್ ಕೊಡಲ್ಲ ನಿಮ್ಮ ತಂಗಿ ಹಾ ಕೊಡಲ್ಲ.
ಸು ಸುಖವಾಗಿರ್ಲಿ.
ಯಾರು ಲಕ್ಷ್ಮಣ ಸುಖವಾಗಿರ್ಲಿ ಅಂತನ?
ಅವೇ ನಮ್ಮ ಗಂಡ.
ಆ ನಮ್ಮ ಗಂಡ ಸುಖವಾಗಿರ್ಲಿ, ನೂರಾರು ಕಾಲ ಚಂದ ಇರ್ಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತೀವಿ.
ಯಾ ಗಂಡ ಯಾ ಗಂಡ?
ಮದಿವಾದವ
ತಡಿ, ಏಯ್ ಆಕಿಗೆ ಕನ್ಫ್ಯೂಸ್ ಆಗಿ ತಡಿ, ಅಟ್ ತಡ್ಕೋಟ. ಏಯ್
ಅಲ್ಲ, ಮನೆ ಒಳಗ ಜಾಸ್ತಿ ದುಡ್ಡು ಬರ್ಲಿ, ರೊಕ್ಕ ಬರ್ಲಿ ಅಂತ ಹೇಳ ಪೂಜೆ ಮಾಡ್ತೀವಿ ನಾವು.
ಎಲ್ಲಿಂದ ಬರ್ತಾವ? ನಾ ಕೇಳಿದ ಪ್ರಶ್ನೆ ಏನು?
ಹಾ ಹ್ಮ್
ವರಮಹಾಲಕ್ಷ್ಮಿ ಹಬ್ಬ ಎದಕ್ ಮಾಡ್ತಾರ?
ಹಾ ಏ, ಏ.
ನಿಮ್ಮವರ ಶುಕ್ರಾರಕ್ಕೊಮ್ಮೆ ಶುಕ್ರಾರಕ್ಕೊಮ್ಮೆ ಬಾಳೆಗುಣಿ ಕಬ್ಬಿನ ಗುಣಿ ಆ ವ್ರತ ಹಿಡಿದ್ವಿ ಅಂತೇಳಿ ಗಂಡ ಮಕ್ಕಳು ಪಗಾರ ಊಟ ಖಾಲಿ ಮಾಡಿ ಕೂತಿರಿ ನೀವು.
ಆ ನಿಮ್ ಸಂಬಂಧ, ನಿಮ್ ಸಂಬಂಧ ಉಪವಾಸ ಇರ್ತೀವಿ ನಾವು, ಉಪವಾಸ
ಹೌದಿಲ್ಲ ಅಣ್ಣ? ಏ ಆ ಒಪ್ಪತ್ತ ದಿವನದು ಐವತ್ತು ಮಂದಿ ಊಟ ಮಾಡಿಸೋದು. ಆ ಅಲ್ಲ, ಪಗಾರ ಇದ್ದವ ನೌಕರಿ ಇದ್ದವ ತಂದು ಹಾಕ್ತೇನ್ರಿ.
ಹಾ.
ಏಳ್ನೂರು ರೂಪಾಯಿ ದಿನಕ್ಕೆ ಗೊಂಡಿಯರ್ ಕೈ ಕೆಲ್ಸಕ್ಕೆ ಹೋಗುವಂತ ನಮ್ಮಂತ ಹುಡುಗರು ಎಲ್ಲಿಂದ ತಂದು ಹಾಕ್ಬೇಕು ಅವು?
ಆಯ್, ನಾವು ಪೂಜೆ ಮಾಡೋದು ನಿಮಗ್.
ನಿಮ್ ಸಂಬಂಧ.
ಏ ನಾ ಕೇಳೋದಿಟ್ಟ ಹೇಳುವ, ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಏನು, ಎದಕ್ ಮಾಡ್ತೀರಿ
ವರಮಹಾಲಕ್ಷ್ಮಿ ಲಕ್ಷ್ಮಿ.
ನೀವು? ಇದನ್ನ ಹೇಳಿಲ್ಲ ಅಂದ್ರೆ ಬೆಳಕು ಕರೆದ್ರು ನಾ ಬಿಡೋದಿಲ್ಲಪ್ಪ.
ಅವಿ, ವರಮಹಾಲಕ್ಷ್ಮಿ ಅಂದ್ರ ಲಕ್ಷ್ಮಿ.
ಆ, ಲಕ್ಷ್ಮಿ ಮನಿ ಶಾಂತವಾಗಿರ್ಲಿ,
ಆ ಮತ್ತೆ ಈಕೆ ಯಾರು? ಈಕೇನ ದ್ಯಾಮವನ ಈಕೆ?
ಅಶ್ ಮನಿ ಶಾಂತವಾಗಿರ್ಲಿ ಮನಿ
ಶಾಂತಿ ಅಂದ್ರೆ ಏನು?
ಆ, ಸುಖ ಸುಖ ಸುಖ
ಅಂದ್ರ ಹಾ ಶುಭ ಆಗಿರ್ಲಿ.
ಸುಖ ಅಂದ್ರೆ ಏನು?
ಸು ಅವಿ ಸು- ಇದು
ಅರ್ಥವಿಲ್ಲದ ವ್ಯರ್ಥ ಪೂಜೆ ಮಾಡುವ ಮೊದಲು ಹಡದ ತಂದೆ ತಾಯಿಗೆ ಹೊಡೆ ತುಂಬ ಅನ್ನ ಹಾಕ, ನಿನ್ನ ಮಳ್ಳ ನಿನ್ನ ಒಳ್ಳೇದಾಕೈತಿ. ಅದ ನಿಮ್ಮ ಅಪ್ಪ ನಿಮ್ಮವ್ವ ಇರ್ಲಿಲ್ಲ ಅಂದ್ರೆ ಹ- ಅತ್ತಿ ಮಾವನ ಹಡದ ತಂದೆ ತಾಯಿ ಅನ್ಕೊಂಡು ಹೊಡೆ ತುಂಬ ಕೂಳ್ ಹಾಕ ನೀ ಹತ್ತು ದೇವ್ರಿಗೆ ಪೂಜೆ ಮಾಡೋದ ಇಬ್ರು ಏನ ಅತ್ತಿ ಮಾವ ಪಾದ ಪೂಜೆ ಮಾಡಿದ್ರೆ ಜೀವನ ಪಾವನ ಆಗಿ ಹೋಗೈತಿ.
ಆಕ್ಚುಲಿ ಗೊತ್ತೈತಿ ಗೊತ್ತೈತಿ, ಬಟ್ ನಿಮಗ್ ಗೊತ್ತ
ಅವಿ
ಬರ್ಲಿ ಜೋರಾದ ಚಪ್ಪಾಳೆ.
ಅಕ್ಕ ಗೊತ್ತೈತಿ, ಇವ್ರಿಗೆ ಗೊತ್ತಾಗ್ಬಾರ್ದಂತ ನಾ ಹೇಳಿಲ್ಲ ಅಷ್ಟೇ.
ಅವಿ ಬೇಡ ಹೇಳಿಲ್ಲ ಅಷ್ಟ.
ಹಾ, ಹೇಳಿಲ್ಲ.
ಲಕ್ಷ್ಮಿ ಅಂದ್ರೆ ರೊಕ್ಕ, ಆ ಸುಖ ಅಂದ್ರೆ ಸುಖ.
ರೊಕ್ಕ ಸುಖ ಸುಖ.
ಏಯ್ ಸಾಕ್ ಬರ್ರಿ, ನೀವು ಅವ್ರ ಬರ್ರಿ. ಓಕೆ ನಮ್ಮ.